Good morning ಎಲ್ರಿಗೂ, welcome back to our channel Manjula Gowda entertainment. ನಿನ್ನೆ bengaluru ಇಂದ ಬಂದಿದೆ ಆಯಿತು, ಮನೆಯಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಟ್ಟು ಆಮೇಲೆ ನಮ್ಮ ಅಜ್ಜಿ ಊರಿಗೆ ಹೋಗಿದ್ವಿ, ನಮ್ಮ ಅತ್ತೆ ಮಾಮನ ಮಾತಾಡ್ಸ್ಕೊಂಡು ಬರೋಣ ಅಂತ. ಅಲ್ಲಿ ಹೋಗಿ ಬಂದು ಅಲ್ಲೇ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ರಾತ್ರಿ 10:30 10:45ಗೆ ಬಂದು ಎಲ್ಲ ಹೋಗಿ ದಬಾಕೊಂಡವರು. ಅಪ್ಪ ಅಮ್ಮ ಆ್ಯಸ್ ಯೂಶ್ವಲ್ ಬೇಗ ಎದ್ರು, ನಾನು ನಮ್ಮ ಅಕ್ಕ ಲೇಟಾಗಿ ಎದ್ದು. ಇವಾಗ ನಮ್ಮ ಅಪ್ಪ ಅಮ್ಮ ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತಾವ್ರೆ. ಏನು ಫಂಕ್ಷನ್ ಅಮ್ಮ? ಏನು ಫಂಕ್ಷನ್ ಹೋಗ್ತಾ ಇರೋದು ನೀವು?
ಗವಿರಂಗಪ್ಪನ ದೇವಸ್ಥಾನ ನಾಮಕರಣ.
ಈ ಕಡೆ ತಿರ್ಕೊಂಡು ಹೇಳು, ಜೋರಾಗಿ ಕೇಳಿಸಲ್ಲ.
ಗವಿರಂಗಪ್ಪನ ದೇವಸ್ಥಾನದ ಹತ್ರ ನಾಮಕರಣ, KR ಪೇಟೆ ಹತ್ರ.
ಹಾಂ, KR ಪೇಟೆ ಹತ್ರ.
ಹೊಲಿಗೆ ಹಾಕ್ಸ್ಬಾರ್ದಾಗಿತ್ತು ಅದಕ್ಕೆ ಎಷ್ಟು
ನೋಡಿ ಇಷ್ಟು ಕೆಲ್ಸಕ್ಕೆ ಹೋಯ್ತಾವ್ರೆ. ಇಲ್ಲಿ ಕೂತ್ಕೊಂಡು ನಮ್ಮದೇ ವಿಡಿಯೋನ ನೋಡ್ತಾವ್ರೆ.
ಬಿಚ್ಚಬೇಕು
ನಮ್ಮ ಅಕ್ಕ ಕೂತ್ಕೊಂಡಲ್ಲ ಮಲ್ಕೊಂಡು, ಸಾರಿ, ಅವಳು ಯಾವಾಗಲೂ ಹೇಳ್ತಾ ಇರ್ತಾಳೆ, ನೀನು ತೋರಿಸ್ದಾಗೆಲ್ಲ ನಾನು ಇದೇ ದಿವಾನ್ ಮೇಲೆ ಇದೇ ಪೋಸಲ್ಲಿ ಮಲಗಿರ್ತೀನಿ ಅಂತ. ಅಲ್ಲೊಬ್ರವ್ರೆ ಅದೇ ಜಾಗ, ಅದೇ ಚೇರು, ಅದೇ ಸಿಸ್ಟಮು. ಇಲ್ಲೊಬ್ರವ್ರೆ ಇದೇ ದಿವಾನು, ಇದೇ ಪೋಸು, ಇದೇ ಮೊಬೈಲು ಫಿಕ್ಸ್ ಆಗ್ಬಿಟ್ಟಾರೆ. ಅವಳು ಅದನ್ನೇ ಅಂತ ಇದ್ಲು, ನೀನು ಯಾವಾಗ ತೋರಿಸಿದ್ರು ಇಲ್ಲೇ ಮಲಗಿರ್ತೀನಲ್ಲೇ ಅಂತ. ನಾನು ತೋರಿಸಿದ್ರು ಅಲ್ಲೇ ಮಲಗಿರ್ತಾಳೆ, ತೋರಿಸಿಲ್ಲ ಅಂದ್ರೂ ಅಲ್ಲೇ ಮಲಗಿರ್ತಾಳೆ. ಇವಾಗ ನಾವು ಹೋಗ್ತಾ ಇದ್ದೀವಿ ಅಡುಗೆ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ಕೊಳಕ್ಕೆ ನಮ್ಮಿಬ್ರಿಗೆ ಮಾತ್ರ. ನಾನೇ ಹೇಳ್ದೆ ಲೇಟ್ ಆಗ್ತಾ ಇದೆ, ನೀವು ಹೊರಡಿ ಫಂಕ್ಷನಿಗೆ, ನಾನು ಮಾಡ್ಕೊಂತೀನಿ, ಇರೋದು ಇಬ್ಬರೇ ತಾನೇ ಅಂತ. ನನ್ನ ಫೇವ್ರೇಟು ಅವರೆಕಾಳಿತ್ತು ಇವತ್ತು ಮನೆಯಲ್ಲಿ, ಅದಕ್ಕೆ ಅವರೆಕಾಳು ಪಲಾವ್ ಮಾಡೋಣ ಅಂತ ಮಾಡ್ಕೊಂತ ಇದ್ದೀನಿ ನಮ್ಮಿಬ್ರಿಗೆ. ಅವರಿಬ್ರು ಮಸಾಲೆ ದೋಸೆ ತಂದು ಹೋಟೆಲಿಂದ ತಿಂಡಿ ತಿನ್ಕೊಂಡು ರೆಡಿಯಾಗಿ ಹೊರಟವ್ರೆ. ಬಿಸಿ ಬಿಸಿ ಪಲಾವ್ ಜೊತೆಗೆ ರಾಯ್ತ ರೆಡಿ ಮಾಡಿ ಇಟ್ಟಿದ್ದೀನಿ, ಇವಾಗ ತಿನ್ನಬೇಕು. ನಾವು ತಿನ್ನೋ ಅಷ್ಟೊತ್ತಿಗೆ ಲಂಚ್ ಟೈಮ್ ಆ್ಯಸ್ ಯೂಶ್ವಲ್ ಆಗೇ ಹೋಯ್ತು, 12:30. ಇವರು ಬೆಳಗ್ಗೆನೆ ಮಸಾಲೆ ದೋಸೆ ತಂದ್ಕೊಂಡಿದ್ರಪ್ಪ, ಬ್ರೇಕ್ಫಾಸ್ಟಿಗೆ ಲೇಟ್ ಆಗಿಬಿಡತ್ತೆ ಅಂತ. ಇಲ್ಲಿ ನೋಡಿ, ನಮಗೆ ಪ್ರಸಾದ ಉಳಿಸ್ಬಿಟ್ಟು ದೋಸೆನ ಹೋಗೋರೆ ಅಲ್ಲಿ ರೆಡಿ ಆಗೋಕ್ಕೆ. ಬಿಸಿ ಬಿಸಿಲಾದರೂ ಹೇಳಿದರೆ ತಿಂದಿದ್ರೆ ಚೆನ್ನಾಗಿರೋದು. ಅದು ತಂದಿದ್ದು ಬೆಳಗ್ಗೆ 9 ಗಂಟೆಲಿ, ಇವಾಗ 12:30 ತಣ್ಣಗಾದ್ಮೇಲೆ ಟೇಸ್ಟ್ ಮಾಡು ಚೆನ್ನಾಗೈತೆ ಅಂತ ನಿನಗೆ ಹೇಳ್ತಾ ಇರೋದು. ಹಂಗೆ ನೋಡಿ ಎಕ್ಸ್ಪ್ರೆಷನ್ ನೋಡಿ, ಈಗ ಮುಖದಲ್ಲಿ ಜಡೆ ಹಾಕೊಳ್ಳೋ ಅಷ್ಟೊತ್ತಿಗೆ ಯಾವ್ಯಾವ ಥರ ನವರಸಗಳು ಬರ್ತವೆ ಈಚೆಗೀಗ.
ಚೆನ್ನಾಗೈತೆ.
ಮಾಡು ಮಮ್ಮಿ, ಆವಾಗಲೇ ಎಕ್ಸ್ಪ್ರೆಷನ್ ಕೊಡ್ತಿದ್ದಲ್ಲ ಹಂಗೆ.
ಹಿಂಗ
ಹ್ಞೂ, ಹಂಗಲ್ಲ, ಹಿಂಗೆ ಹಿಂಗೆ ಹಿಂಗೆ.
ಹಿಂಗೆ ಕಣ್ಣು ಕೈ ಅಟ್ಕಲ್ವಲ್ಲ ಹಂಗೆ ಅನ್ನಿಸ್ತು.
ಹ್ಞೂ, ಓಕೆ. ಸೊ ಇವಾಗ ಇವರು ರೆಡಿಯಾಗಿ ಹೊರಟಿದ್ದಾರೆ ಫಂಕ್ಷನಿಗೆ. ನಮ್ಮದು ತಿಂಡಿ ರೆಡಿಯಾಗಿದೆ, ತಿನ್ನಬೇಕು. ಎಲ್ಲರೂ ಬ್ಯುಸಿ. ಏನಕ್ಕೆ ಹಾಕೊಂಡು ಬರಲಾ? ಹಾಂ ಅಣ್ಣ, ನಿಮಗೆ ಸ್ವಲ್ಪ ಪಲಾವು, ಪಲಾವ್ ಸ್ವಲ್ಪ ಕೊಡ್ಲಾ? ಏನಮ್ಮ ಬೇಡ ಅಂತೀಯಾ? ಓಕೆ. ಭರ್ಜರಿ ತಿಂಡಿ ಆದಮೇಲೆ ಪುನಃ ನಿದ್ದೆ ಬರ್ತಾ ಇದೆ. ಹೊರಗಡೆ ಸಿಕ್ಕಾಬಟ್ಟೆ ಬಿಸಿಲು. ನಾನು ನಿನ್ನೆ ಹೇಳ್ದಂಗೆ ಸಮ್ಮರ್ ಆಲ್ರೆಡಿ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ ಅನ್ಸತ್ತೆ. ನತ್ತಿ ಮೇಲೆ ಹೊಡಿತೈತೆ ಬಿಸಿಲು.
ನೋಡಿ ಎಷ್ಟು ಬಂದವ.
ನೀರು ಇಲ್ಲಿ ಊರ ಕಡೆ ಬೋರ್ ಲೈನು ಟೈಮಿಂಗ್ಸಲ್ಲಿ ಕೊಡ್ತಾರೆ. ಸೊ 1 ವೀಕ್ ಒಂದು ಟೈಮಿಂಗ್ಸ್, ಇನ್ನೊಂದು ವೀಕ್ ಇನ್ನೊಂದು ಶಿಫ್ಟ್ ಟೈಮಿಂಗ್ಸ್ ಆ ಥರ. ಸೊ ಈ ವೀಕು ಆಫ್ಟರ್ನೂನ್ 1 o'clockಗೆ ಕೊಟ್ಟು ಈವ್ನಿಂಗ್ 5 ಗಂಟೆ ತನಕನಾ?
6 o'clock ತನಕ, 6 o'clock ತನಕ ಕೊಡ್ತಾರಂತೆ. ಸೊ ನಾವು ಅವ್ರು ಪವರ್ ಕೊಡ್ತಿದ್ದಂಗೆನೆ ಕೆಳಗಡೆ ತೊಟ್ಟಿ, ಮೇಲ್ಗಡೆ ಸಿಂಟೆಕ್ಸ್ ಎಲ್ಲ ತುಂಬಿಸ್ಕೊಬಿಡ್ತೀವಿ. ಯಾಕೆಂದರೆ ಮಧ್ಯ ಮಧ್ಯದಲ್ಲಿ ಏನಾದರೂ ಲೈನ್ ಪ್ರಾಬ್ಲಮ್ಗಳಾಗತ್ತೆ, ಆವಾಗ ತೆಗೆದುಬಿಟ್ರೆ ಅಷ್ಟೇ. ಇನ್ನು ಅವ್ರು ರಿಪೇರಿ ಮಾಡಿ ನೆಕ್ಸ್ಟ್ ಡೇ ಅದೇನು ಶಿಫ್ಟಿಂಗ್ ಟೈಮಿಂಗ್ಸ್ ಇರುತ್ತೆ ಅದೇ ಟೈಮಿಂಗ್ಸಿಗೆ ಕೊಡಬೇಕು. ಇಷ್ಟಿಷ್ಟು ಹಳ್ಳಿ ಅಂತ ಫಿಕ್ಸ್ ಮಾಡ್ಕೊಂಡಿರ್ತಾರೆ ಅವರು. ಬೀಳ್ತಾ ಇದೆ ನೀರು, ಅರ್ಧ ತೊಟ್ಟಿ ತುಂಬೈತೆ. ಅದು ಟೈಮ್ ಹಿಡಿಯತ್ತಲ್ಲ ಮೇಲ್ಗಡೆ ತುಂಬೋದು.
ಬೆಳಗ್ಗೆ ತುಂಬಿಸೋರಲ್ಲ ಬೇಕು.
ಹೌದಾ? ಸೊ ಇವಾಗ ಕೆಳಗಡೆ ತೊಟ್ಟಿ, ಮೇಲ್ಗಡೆ ಸಿಂಟೆಕ್ಸ್ ಎಲ್ಲ ತುಂಬಿದ್ಮೇಲೆ ನಾನು ತೋಟಕ್ಕೆ ಹೋಗಿ ನೀರನ್ನ ತೋಟಕ್ಕೆ ತಿರುಗಿಸ್ಬಿಟ್ಟು ಬರಬೇಕು. ನಾವು ಅಪ್ಪ ಅಮ್ಮ ಇಲ್ದಲೇ ಇರೋ ಕಾರಣ ಆಮೇಲೆ ನಾವು ಅಪ್ಪ ಬಂದಮೇಲೆ ಹೋಗಿ ಆಫ್ ಮಾಡ್ಕೊಂತಾರೆ. ಬಿಸಿಲಲ್ಲಿ ಅಷ್ಟು ದೂರ ಹೋಗೋದು ಬೇಡ ಮಗಳೇ, ನೀನು ಸದ್ಯಕ್ಕೆ ತೋಟಕ್ಕೆ ಬಿಟ್ಟಿರು ಅಂತ ಹೇಳೋಗವ್ರೆ. ಅಲ್ಲೆಲ್ಲ ಪೈಪೆಲ್ಲ ಸೆಟ್ ಮಾಡಿ ಬರಬೇಕು ನಾನು ಇಲ್ಲಿ ತುಂಬಿದ ಮೇಲೆ. ಹಿಂಗೆ ನೋಡಿ ಹಳ್ಳಿ ಕೆಲಸಗಳು. ಇಲ್ಲೇ ಕೂತ್ಕೊಂಡಿದ್ದೀವಿ, ತೊಟ್ಟಿನ ಕಂಪ್ಲೀಟ್ ಓವರ್ಫ್ಲೋ ಆಗಕ್ಕೆ ಬಿಡಬಾರ್ದು ಅಂತ ಕಾಯ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ತೊಟ್ಟಿ ಕಡೆ ಮರ್ತೇ ಬಿಟ್ಟಿದ್ದೀವಿ. ಫುಲ್ ಓವರ್ಫ್ಲೋ ಆಗ್ತಾ ಇದೆ ನೀರು.
ಅಲ್ಲಿ ನೀರಿನ ಹತ್ರ ಬಿಟ್ಬಿಟ್ಟು ಹೋಗ್ಬೇಕು.
ಎಲ್ಲಿ ಕೆಳಗಡೆ ಅಲ್ಲ? ಸೊ ನಮ್ಮಪ್ಪ
ಕೆಳಗಡೆ ಅಲ್ಲಿಂದ ಮಾಡು.
ಹಾಂ
ನೀರ್ ಹಿಡಿತೀವಲ್ಲ.
ಇಲ್ಲಲ್ಲ, ಕೆಳಗಡೆ ತೋಟಕ್ಕೆ ತಿರ್ಗ್ಸಕ್ಕೆ ಹೇಳೈತೆ.
ಇಲ್ಲಿ ವೇಸ್ಟ್ ಐತವೆ, ಅಲ್ಲಿ ಬಿಚ್ಚವ.
ಹಾಂ ಸರಿ, ಕತೆ ಎರಡೆರಡು ಕಡೆ ಬಿಚ್ಚಬೇಕು ಇವಾಗ. ಕೆಳಗಡೆ ನಮ್ಮಪ್ಪ ಬಿಚ್ಬಿಟ್ಟು ಪೈಪ್ ಹಾಕಕ್ಕೆ ಹೇಳಿದ್ದಾರೆ, ಬೆಳಗ್ಗೆ ತೋರಿಸ್ಕೊಟ್ಬಿಟ್ಟು ಹೋಗಿದ್ದಾರೆ ಹೆಂಗೆ ಹಾಕೋದು ಅಂತ. ಇಲ್ಲಿಂದ ನಾವು ಮನೆಗೆ ನೀರು ಹಿಡಿಯೋದು ಈ ಪೈಪಿಂದನೇ. ಡೈರೆಕ್ಟ್ ವಾಟರ್ ಹಿಡ್ಕೊತೀವಿ ಬೋರ್ದು. ಸೊ ಸಿಂಟೆಕ್ಸ್ ನೀರು ನಾವು ಅಡುಗೆಗೆಲ್ಲ ಯೂಸ್ ಮಾಡಲ್ಲ, ಅದೇನಿದ್ರು ಜಸ್ಟು ಸ್ನಾನಕ್ಕೆ, ಮನೆ ಪಾತ್ರೆ ತೊಳೆಯೋಕ್ಕೆ ಆ ಥರ ಯೂಸೇಜಿಗೆ ಅಷ್ಟೇ. ಇವಾಗ ಹೋಗಿ ಕೆಳಗಡೆ ಪೈಪ್ ಹಾಕಬೇಕು. ತುಂಬ ಏನು ದೂರ ಇಲ್ಲ, ಇಲ್ಲೇನೆ. ಆ್ಯಸ್ ಯೂಶ್ವಲ್ ಈ ತೋಟನೆಲ್ಲ ಅದೆಷ್ಟು ಸರಿ ತೋರಿಸಿದ್ದೀನೋ ನಾನು. ಅದೇ ವೀಳ್ಯದೆಲೆ ಗಿಡ, ನಮ್ಮ ಪುಟ್ಟು ಬಾಳೆ ತೋಟ ಇದು. ಮನೆಗಾಗೋವಷ್ಟು ಮಾತ್ರ ಅಂದ್ಬಿಟ್ಟು ನಾವು ಅಪ್ಪ ಒಂದು 10 ಬಾಳೆ ಗಿಡ ಹಾಕೊಂಡಿದ್ದಾರೆ. ಇಲ್ಲಿದೆ ನೋಡಿ, ಇವಾಗ ಸರ್ಕಸ್ ಮಾಡಿ ಹಾಕ್ಬೇಕು ಇವಾಗ ಇದನ್ನ ನಾನು. ಆಯಿತು ನೋಡಿ, ಪೈಪ್ ಹಾಕಿದ್ದು ಹಿಂಗೋಗತ್ತೆ ನೀರು ಇವಾಗ. ಮೇಲ್ಗಡೆಯಿಂದ ಹಂಗೆ ಕೆಳಗಡೆಗೆ ಅಡಿಕೆ ತೋಟಕ್ಕೆ ಹೋಗುತ್ತೆ ನೀರು. ಅದು ಬಗ್ಗಿ ಪ್ರಾಕ್ಟೀಸ್ ಇಲ್ಲೆಲ್ಲ ಪ್ರೆಸ್ ಮಾಡಿ ಹಾಕಬೇಕು. ಫುಲ್ ಅದು ವಾಟರ್ ಫೋರ್ಸಿಗೆ ತಳ್ತಾ ಇರೋ ಹಿಂದಕ್ಕೆ ನಮ್ಮ ಕೈನ ಹಾಕಿದ್ದಾಯ್ತು ಸದ್ಯ.
ಹಂಗೆ ಅದಕ್ಕೆ ಇದು ನೋಡಿ ಕರೆಕ್ಟಾಗಿ ಮಧ್ಯಾಹ್ನ ಟೈಮು ಕರೆಂಟ್ ಕೊಟ್ಬಿಡ್ತಾರ. ಹಂಗಾಗಿ ಬಿಸಿಲು ಟೈಮು ಸಮ್ಮರಲ್ಲಿ ಹಬ್ಬ ಅವ್ರು ಕರೆಂಟ್ ಕೊಡ್ತಿದ್ದಂಗೆ ತುಂಬಿಸ್ಕೊಳ್ಳೋದು ಬೆಟರ್. ಯಾಕೆಂದರೆ ಮಧ್ಯ ಮಧ್ಯ ಪವರ್ ಕಟ್ ಮಾಡ್ತಾನೇ ಇರ್ತಾರೆ ಅವರು. ಏನಾದ್ರು ಟ್ರಾನ್ಸ್ಫಾರ್ಮರ್ ಸುಟ್ಟೋಯ್ತು, ಅದಾಯಿತು ಇದಾಯಿತು ಅಂದ್ಕೊಂಡು ಅದೇ ಪ್ರಾಬ್ಲಮ್. ಇಲ್ಲಿ ಬರ್ತಾ ಇದೆ ನೀರು. ಆಯಿತು ಕೆಲಸ. ಇವಾಗ ಇನ್ನು ಮೇಲ್ಗಡೆ ಸಿಂಟೆಕ್ಸ್ ತುಂಬಿಲ್ಲ, ಹಳಸ್ನಣ್ಣು ಬಿಟ್ಟಿದೆ ಸುಮಾರು ಮೇಲ್ಗಡೆಗೆಲ್ಲ ಇದೆ. ಆಲೆ ಹಳಸ್ನಣ್ಣು ಕಾಲ ಮುಗ್ಯಕ್ಕೆ ಬಂದಿರಬೇಕು. ಈ ಸರಿ ಒಂದು ತಿಂದೇ ಇಲ್ಲ ನಾವು, ದಪ್ಪ ದಪ್ಪದಿದೆ. ಏನು ಹೇಳ್ತಾರೆ ನಮ್ಮಪ್ಪ ಬಂದ್ಮೇಲೆ ಕೇಳಬೇಕು ಹಣ್ಣಾಗಿದಾವ ಅಂತ. ಏನಕ್ಕೆ ಹಳಸ್ನಣ್ಣು ದಪ್ಪ ದಪ್ಪ ಇದಾವಲ್ಲ, ಹಣ್ಣಾಗಿಲ್ವಾ ಅವು? ಹೌದಾ, ಇನ್ನು ಎಷ್ಟೊತ್ತಾಗತ್ತೆ?
ನೋಡ ಹಂಗೆ
ನಾವು ಸಿಂಟೆಕ್ಸ್ ತುಂಬ್ತಾ ಅಂತ ನೋಡೋ ಜಾಗ ಹೆಂಗಿದೆ ಅಂದರೆ ಹೆಂಗಿದೆ, ಇಲ್ಲಿಂದ ಆ ಕಾರ್ನರಿಗೆ ನೋಡ್ತೀವಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಸಿಂಟೆಕ್ಸ್, ಅಲ್ಲಿಂದ ನೀರು ಬೀಳೋದು.
ತುಂಬಿಲ್ಲ,
ತುಂಬಿಲ್ಲ. ಇನ್ನು ಎಷ್ಟೊತ್ತಾಗತ್ತದು?
ಗೊತ್ತಿಲ್ಲವ, ತುಂಬ್ದಾಗ ತುಂಬ್ತೀನಿ.
ಸರಿ ಆಯ್ತು, ಅದು ತುಂಬಿದ ಮೇಲೆ ಪುನಃ ತೊಟ್ಟಿ ತುಂಬಿಸ್ಬೇಕಾ ನಾನು?
ಜಾಸ್ತಿ ಖಾಲಿಯಾಗಿರ್ ನೋಡಂತ.
ಇಲ್ಲ ಅಣ್ಣ ಬಂದಮೇಲೆ ತುಂಬಿಸ್ಕೊಂಡ್ರಾಯ್ತು ಬಿಡು. ಇವಾಗ ಒಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು ನಾನು ಹೋಗಿ.
ಯಾಯ್, ತುಂಬಾ ತನಕ ಮಲ್ಕೋಬೇಡ, ಆಫ್ ಮಾಡ್ಬೇಕು ಹೋಗು
ಏನು ಆಫ್ ಮಾಡಬೇಕು?
ಮೋಟ್ರು.
ಮೋಟ್ರ್ ಆಫ್ ಮಾಡ್ತೀನಿ, ಅಲ್ಲಿ ತನಕ ಮಲ್ಗಲ್ಲ. ತಗೊಂಡು ಎಣ್ಣೆ ಹಚ್ಕೊಂಡು ಮಾತಾಡ್ತಾ ಇದ್ದೋ, ತೊಟ್ಟಿ ತುಂಬಿದೆ ಗೊತ್ತಾಗಿಲ್ಲ.
ಕ್ಯಾಪಲ್ಲಿ ಹಾಕ್ತಾ ನೀರ್ ಹೋಗಕ್ಕೆ ಅಲ್ಲ.
ಓ ಇಲ್ಲ ಹಾಕಿಲ್ಲ, ಅಲ್ಲಿ ಹಾಕ್ದೆ, ಹಾಕ್ಬಿಡ್ಲಾ?
ಹ್ಞೂ, ಇಲ್ಲ ಹಾಕ್ಬಿಡು, ಮರ್ತೋಗ್ಬಿಟ್ರೆ. ಹ್ಮ್.
ಓಕೆ. ಊರಿಗೆ ಬಂದರೆ ಲಿಟ್ರಲಿ ಸೋಂಬೇರಿ ಆಗೋಗ್ಬಿಡ್ತೀನಿ. ಮಧ್ಯಾಹ್ನ ಹೋಗಿ 2:30 2:45 ಮಲ್ಕೊಂಡವಳು ಚೆನ್ನಾಗಿ ನಿದ್ದೆ ಮಾಡ್ಕೊಂಡು 5 ಗಂಟೆಗೆ ಎದ್ದಿದ್ದೀನಿ. ನನ್ನ ಮುಖ ನೋಡಿ ಹೆಂಗೆ ಊದ್ಕೊಂಡಿದ್ದೆ, ನಿದ್ದೆ ಜಾಸ್ತಿ ಆಗಿರೋದಕ್ಕೆ. ಇಲ್ಲೊಬ್ರು ಇರ್ತಾರೆ ನಮ್ಮ ಮನೆಯಲ್ಲಿ, ಫೆವಿಕ್ವಿಕ್ ಹಾಕೊಳ್ಳೋರು. ಬೆಳಗ್ಗೆ ಈ ಕಡೆ ತಲೆ ಹಾಕ್ಕೊಂಡು ಮಲಗಿದ್ರು, ಇವಾಗ ಈ ಕಡೆ ತಲೆ ಹಾಕ್ಕೊಂಡು ಮಲ್ಗೋರೆ, ಅಷ್ಟೇ ಚೇಂಜಸ್ಸು. ಯಾರ್ಯಾರೋ ಮೊಬೈಲಲ್ಲಿ ನೋಡ್ಕೊಂಡು ಮಲ್ಗೋರೆ. ಇವರು ಫಂಕ್ಷನಲ್ಲಿ ಚೆನ್ನಾಗಿ ತಿನ್ಕೊಂಡು ಬಂದ್ಬಿಟ್ಟು ನಮ್ಮಪ್ಪ ಪಪ್ಪಾಯ ಕಟ್ ಮಾಡಿ ಇಟ್ಟಿದ್ರು ಬೆಳಗ್ಗೆನೆ, ತಿಂದು ಖಾಲಿ ಮಾಡಿ ಸಂಜೆ ಅಷ್ಟೊತ್ತಿಗೆ ಅಂತ ಹೇಳಿ ಹೋಗಿದ್ರು.
ಯಾರು ಫೋಟೋ ಕೊಡ್ತಾರೆ?
ನಾವು ಯಾರೂ ತಿಂದಿಲ್ಲ, ಅದಕ್ಕೆ ಇವಾಗ ಕೊಟ್ಬಿಡ್ತೀನಿ, ತಿಂತೀರಾ ಇಲ್ವಾ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾವ್ರೆ.
ಎಲ್ಲ ಕರೆಕ್ಟಾಗಿ ಕಟ್ ಮಾಡಿದ್ರೆ ನೀವು.
ಅದು ಫುಲ್ ಹಣ್ಣೇ ಆಗಿಲ್ಲ ಅಲ್ವೇ ನಮ್ಮ ಅದು?
ಹಾಂ, ಹಂಗೆ ಚಂದ.
ಹಣ್ಣಾಗ್ದೇನಾಗ್ಯದವ, ಮೇಲ್ಗಡೆ ಚಮಚ ಇದು ಇದ್ದೇ ಇದ್ದು.
ಇದೇನಿದು ಡಾಟ್ ಡಾಟ್ ಡಾಟು, ಸಿಪ್ಪೆ ಸರಿಯಾಗಿ ತೆಗ್ದಿಲ್ವ ನೀವು?
ಅದು ಕಣೆ ಒಂದು ಸಲ ಹಂಗೆ ಬರ್ತದೆ, ಏನು ಮಾಡೋಕ್ಕಾಗ್ತದೆ?
ನನಗೂ ಒಂದು ಬೌಲು.
ಕೈ ಕೊಡುತ್ತ ನೋಡೋಣ.
ಕಾಫಿ ಮಾಡಿವಂತೆ.
ಕಾಪಿ ಮಾಡಿ ಅಂತ ಹ್ಞೂ, ಮಗಳಿರೋದು ಯಾಕೆ ಮಾಡ್ಕೊಡಕ್ಕೆ?
ಒಲಿ ಹೆಂಗಾಯ್ತು ಫಂಕ್ಷನ್ನು?
ಚೆನ್ನಾಗಿ.
ನಾನ್ ವೆಜ್ಜಾ?
ನಾನ್ ವೆಜ್, ಮಟನ್,
ಏನು ಮಾಡಿಸಿದ್ರು?
ಚಿಕನ್.
ಮುದ್ದೆ, ಸಾರು,
ಹಾಂ, ಅಷ್ಟೇನಾ?
ಪಲ್ಯ ಅದು.
ನಮ್ಮ ಅಮ್ಮಂಗೆ ನಾವು ಒಂದು ಮೈಕು ಎರಡು ಮೈಕ್ ಹಾಕಿದ್ರೆ ಸಾಕಲ್ಲ, ಮಿನಿಮಮ್ ಒಂದು 3ರಿಂದ 4 ಮೈಕ್ ಹಾಕಬೇಕು. ಅವ್ರಿಗೆ ಪಾಪ ವಾಯ್ಸೇ ಬರಲ್ಲ ಅವರಿಗೆ. ಅದು ನಮ್ಮ ಅಪ್ಪನ ಕೇಳ್ತೀವಿ ನೋಡಿ ಇವಾಗ ಹೆಂಗೆ ಹೇಳ್ತಾರೆ. ಏನು ಮಾಡಿಸಿದ್ರಣ್ಣ?
ಏನು?
ಅಷ್ಟೇ. ಮತ್ತೆ ನೀರು ಕುಡ್ಕೊಂಡು ಬಂದ್ರಾ?
ಮಟನು, ಚಿಕನ್ನು, ಬೋಟಿ, ಅನ್ನ, ಮುದ್ದೆ, ಸಾರು.
ಹಾಂ, ಹಾಂ, ಮುದ್ದೆ. ಹ್ಞೂ, ಓಕೆ. ಅನ್ನ ಕೊಟ್ಬಿಟ್ಟು ಆಮೇಲೆ ಮುದ್ದೆ ಕೊಟ್ರಾ? ಓಕೆ. ಪಾಪ ಏನು ಮಾಡಿಸಿಲ್ಲ ಅವರು ಫಂಕ್ಷನಲ್ಲಿ, ಇಷ್ಟೇ ಮಾಡಿಸಿರೋದು. ಮಟನ್ನು, ಚಿಕನ್ನು, ಬೋಟಿ ಗೊಜ್ಜು, ಮುದ್ದೆ, ಅನ್ನ, ಸಾರು. ಪಾಪ ಏನು ಮಾಡಿಸಿಲ್ಲ ಅವರು, ಸುಮ್ಮನೆ ಕರೆಸಿದ್ರು ಫಂಕ್ಷನ್ಗೆ.
ಕೇಕು ಕೇಕು
ಹಾಂ, ಕೇಕು ಬರ್ತಡೇ ಮತ್ತು ನಾಮಕರಣ ಎರಡು ಒಟ್ಟಿಗೆನಾ? ಮತ್ತೆ ಕೇಕ್ ಯಾಕೆ ಮಾಡಿಸಿದ್ರು?
ಕಟ್ ಮಾಡ್ಸೋರ್ ಕಡೆ ಒಂದು 9 ತಿಂಗಳು, ಇದು ಒಂದು ವರ್ಷ ತುಂಬಿ
ಬರ್ತಡೆಗೆ.
ಹಂಗೆ ಒಟ್ಟಿಗೆ ಬರ್ತಡೇ ಖುಷಿಗೆ ಅದು ಇಂಪಾರ್ಟೆಂಟು ನಮ್ಮ ಅಪ್ಪಂಗೆ ಕೇಕು.
ಖುಷಿ ಕಟ್ ಮಾಡ್ಸೋರು ಅಷ್ಟೇ.
ಹೋಗೋಣ, ನಮ್ಮ ಪರಂಗಿ ಹಣ್ಣು ಖಾಲಿಯಾಗಿ ಹೋಗ್ಬಿಡುತ್ತೆ ಇವಾಗ, ಎಲ್ಲ ಕಾಂಪಿಟೇಷನಲ್ಲಿ ತಿಂತಾವ್ರೆ, ತಿನ್ಕೊಳ್ಳೋಣ. ಪುಷ್ಪಕ ವಿಮಾನ ಮೂಕ ಚಿತ್ರ ಓಡ್ತಾ ಇದೆ ಟಿವಿಯಲ್ಲಿ. ನಾವು ಕುತ್ಕೊಂಡು ಕಾಳಿ ಏನಮ್ಮ ಇದು ಇತ್ಕದ ಈಚಕ್ತಾ ಇದ್ದೀವಿ ಅಂತ, ಇತ್ಕದ ಬೇಳೆ ಅಲ್ಲ, ಇತ್ಕಿದ ಬೇಳೆ ಮಾಡ್ತಾ ಇದ್ದೀವಿ.
ಇದು ಇದು
ಇದ್ರಲ್ಲಿ ಏನು ಮಾಡ್ತೀಯಮ್ಮ?
ಸಾಂಬಾರು.
ಇತ್ಕಿದ ಬೇಳೆ ಸಾಂಬಾರು. ಅದಕ್ಕೆ ಕೈಮಾ ಉಂಡೆ ಹಾಕಿದ್ರೆ ಹೆಂಗಿರೋದು. ಅದಕ್ಕೆ ನೀನು ಭಾನುವಾರ ಸೋಮವಾರ ಕರ್ಸ್ಕೊಬಿಡೋದು ನನ್ನ, ಉಳಿತಾಯ ಖಾತೆ ನಿಮ್ಮದು.
ಹ್ಞೂ, ಉಂಡು ಬಿಡ್ತಾರೆ, ಉಂಡು ಬಿಡ್ತಾರೆ ಅಂತ.
ಅದೇ ಇತ್ಕಿದ ಬೇಳೆ ಮಾಡ್ತಾವ್ರೆ ಕುತ್ಕೊಂಡು ನಾನು, ನಮ್ಮಮ್ಮ, ನಮ್ಮ ಅಕ್ಕ ಮೂರು ಜನನು ಮಾತಾಡ್ಕೊಂಡು ಅವರೆಕಾಳು ಇತ್ತಕ್ತಾ ಇದ್ದೀವಿ. ಇದ್ರದ್ದು ಸಾಂಬಾರು ನಂಗೆ ತುಂಬ ಇಷ್ಟ. ಇದ್ರಲ್ಲಿ ಇನ್ನೂ ಇದು ಎಣ್ಣೆಗಾಕಿ ಕರೀತಾರಲ್ಲಮ್ಮ ಸ್ನ್ಯಾಕ್ಸು, ಆ ಥರ ಮಾಡಿದ್ರೆ ಇನ್ನೂ ಚೆನ್ನಾಗಿರತ್ತೆ ನೋಡೋಣ.
ಹ್ಞೂ.
ಬಟ್ ಅಷ್ಟೆಲ್ಲ ಕಾಳಿಲ್ಲ, ಬರೀ ಸಾಂಬಾರಿಗೆ ಮಾಡೋ ಅಷ್ಟು ಮಾತ್ರ ಇದೆ, ಅದನ್ನೇ ಮಾಡ್ತಾ ಇರೋದು. ಇದಾದಮೇಲೆ ಪ್ಯಾಕಿಂಗಿಗೆ ಹೋಗಬೇಕು. ಅದೇನು ಪ್ಯಾಕಿಂಗು ಅಂತಂದರೆ, ನಮ್ಮ ಅಪ್ಪ ಅಮ್ಮ ಇಷ್ಟರಲ್ಲೇ ಟ್ರಿಪ್ ಹೋಗ್ತಿದ್ದಾರೆ, ಅವರಿಗೆ ಪ್ಯಾಕಿಂಗ್ ಮಾಡಿಕೊಡ್ಬೇಕಂತೆ. ಅದಕ್ಕೋಸ್ಕರನೇ ನಾನು ಊರಿಗೆ ಬಂದಿದ್ದು. ಅವರಿಗೆ ಪ್ಯಾಕಿಂಗ್ ಮಾಡಿಕೊಟ್ಬಿಟ್ಟು ನಾವು bengaluru ಕಡೆಗೆ ಪ್ಯಾಕಪ್ ಮಾಡ್ತೀವಿ. ಪ್ಯಾಕಿಂಗ್ ಸ್ಟಾರ್ಟ್ ಮಾಡೋಣ ಅಂತ 9 ಗಂಟೆಯಿಂದನೂ ರೆಡಿ ಮಾಡ್ಕೊತಾ ಇದ್ವಿ. ಬ್ಯಾಗ್ ಗೀಗ್ ಎಲ್ಲನೂ ತೆಗೆದು ಟೈಮ್ ಇವಾಗ ಆಗೋಯ್ತು ಆಲ್ರೆಡಿ 11:45. ಕಾಣಿಸ್ತಾ ಇದೆಯೋ ಏನೋ ಗಡಿಯಾರದಲ್ಲಿ ಗೊತ್ತಿಲ್ಲ. ಇವಾಗ ಯಾರು ಇವಾಗ ಹಿಡಿದ್ರು ಕಮ್ಮಿ ಕಮ್ಮಿ ಅಂದರೂ 1 ಅವರ್ ಬೇಕಲ್ವೇನಕ್ಯ?
ಹ್ಮ್.
ಇಬ್ರಿಗೂ ಸೇರಿ ಮಾಡಬೇಕಿರೋದ್ರಿಂದ ಅದಕ್ಕೆ ಬೇಡ, ಇವಾಗ 1 ಗಂಟೆ ರಾತ್ರಿ ಆಗೋಗ್ಬಿಡತ್ತೆ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಅಂದ್ಕೊಂಡು ನಾಳೆ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಎಲ್ಲ ಎತ್ತಿ ಜೋಡಿಸ್ಕೊಂಡಿದ್ದೀವಿ. ಅದು ಪ್ಯಾಕಿಂಗ್ ಅಂದರೆ ನಾವು ಇಬ್ಬರೇ ಮಾಡೋದಲ್ಲ, ಅಪ್ಪಂದು ಬಟ್ಟೆ ಯಾವ್ದು ಬೇಕು ಅಂತ ಅವ್ರು ತೆಕ್ಕೊಡ್ಬೇಕು, ಅಮ್ಮಂದು ಯಾವ್ದು ಬೇಕಂತ ಅವ್ರು ತೆಕ್ಕೊಡ್ಬೇಕು. ಒಬ್ಬೊಬ್ರು ಒಂದೊಂದು ಕೆಲಸದಲ್ಲಿ ಬ್ಯುಸಿ ಆಗ್ತಾ ಇದ್ದಾರೆ, ಹಂಗಾಗಿ ಆಗಿಲ್ಲ. ಸೊ ಹಂಗಾಗಿ ನಾಳೆಗೆ ಪೋಸ್ಟ್ಪೋನ್ ಮಾಡಿಕೊಂಡು ಇವಾಗ ಹೋಗಿ ಮಲ್ಕೊಳ್ಳೋಣ ಅಂತ ಅನ್ಕೊಂತ ಇದ್ದೀವಿ. ನಮ್ಮ ಅಕ್ಕ ಯಾವುದೋ ಮೂವಿ ನೋಡ್ಕೊಂಡು ಕೂತವಳೆ ಮಿಡ್ ನೈಟಲ್ಲಿ. ಯಾವುದಕ್ಕೆ ಅದು?
ಮಿಡ್ ನೈಟ್ ಎಲ್ಲ
11:45 ಇನ್ನೇನು ಮಿಡ್ ನೈಟ್ ಅಲ್ವಾ? ಅವ್ರಿಗೆ ಹಂಗೇನೆ ಉಲ್ಟಾ ಸ್ವಲ್ಪ. ಅವರು ಮಲಗದೆ ಬೆಳಗಿನ ಜಾವ 2 ಗಂಟೆ 3 ಗಂಟೆ, ಎದ್ದೇಳೋದು ಒಂದು 9 ಗಂಟೆ, ಪುನಃ ತಿಂಡಿ ತಿಂದ್ಬಿಟ್ಟು ಮಧ್ಯಾಹ್ನ ಮಲಗಿದ್ರೆ ಸಾಯಂಕಾಲ ಎದ್ದೇಳ್ತಾರೆ. ಅವರು ನೈಟ್ ಶಿಫ್ಟಲ್ಲಿ ಇರ್ತಾರೆ.
ಹ್ಮ್.
ಯಾವುದಾದ್ರು ಮೂವಿ ನೋಡ್ತಾ ಇರೋದು?
ಆದಿಲಕ್ಷ್ಮಿ ಪುರಾಣ.
ಆದಿಲಕ್ಷ್ಮಿ ಪುರಾಣ ಅಂತೆ ಯಾವುದೋ ಮೂವಿ. ಎನಿವೇಸ್ ಅವಳು ಹೋಗಿ ಮೂವಿ ನೋಡ್ಕೊಳ್ಳಿ. ನಾವಿವಾಗ ಹೋಗಿ ನಮ್ಮ ಬೆಡ್ನ ಕ್ಲೀನಾಗಿ ರೆಡಿ ಮಾಡಿಕೊಂಡು ದಬಾಕಂತೀವಿ. ಗುಡ್ ನೈಟ್ ಎಲ್ರಿಗೂ, ಸಿಗೋಣ ನಾಳಿನ ವಿಡಿಯೋದಲ್ಲಿ. Until then take care, bye.
Trade the whip, trade the currency. Moving like it's an emergency. We gotta check out, it's close to 11, so baby, ride it with some urgency. I'm just here for the fun part. 'Cause